ಅವಕ್ಕೆ ಸ್ವಭಾವ ಸಹಜವಾದ ಭೀತಿಯನ್ನು ಉಂಟು ಮಾಡುವುದು ಮನುಷ್ಯ ವರ್ಗಕ್ಕೂ ಅನಿವಾರ್ಯವಾಗ್ತದೆ.
ಹ್ಮ್.
ಆಗ ಯೋಧನಾದವನು ವ್ಯಾಧವೃತ್ತಿಯನ್ನು ಅನುಸರಿಸ್ತಾ ಮೃಗಯ ಅದನ್ನು ವ್ಯಸನವಾಗಿಸಕೂಡದು, ಕರ್ತವ್ಯವಾಗಿ ರಾಜನಾದವನಿಗೆ ಅನುಷ್ಠಾನೀಯವಾದದ್ದು, ಅಲ್ಲಿಗಾದ್ರೂ ಹೋಗಿ ಹೊಡೆಯುತ್ತೇವೆ.
ಹ್ಮ್. ಹ್ಮ್. ಹ್ಮ್.
ಈ ನೆಲೆಯಿಂದ ನಾವಾದರೂ ಪ್ರವೃತ್ತರಾಗುವುದು ನಿಮ್ಮೊಳಗೆ ನೀವು ಮಾರಣಾದಿಗಳ ಮೂಲಕವಾಗಿ ಏಳಿಗೆಯನ್ನು ಕಂಡುಕೊಂಡ ಕಾಲದಲ್ಲಿ ಅಲ್ಲ, ಅದನ್ನು ನಿಷೇಧಿಸಿದ, ಅದನ್ನು ಅಂಗೀಕರಿಸದ, ನಮ್ಮ ಬದುಕಿಗೆ ಅದು ಅನಿವಾರ್ಯವಲ್ಲ ಅಂತ ಅಂಗೀಕರಿಸಿದ ಒಂದು ಜನವರ್ಗಕ್ಕೆ ನೀವು ಅದನ್ನು ಅನ್ವಯಿಸುವುದಕ್ಕೆ ಹೊರಟ ನಿಮ್ಮ ಕಾಪಟ್ಯವನ್ನು, ನಿಮ್ಮ ಮಾಯೆಯನ್ನು, ನಿಮ್ಮ ವಿವಂಚನೆಯನ್ನು, ನಿಮ್ಮ ಜಾಲಾದಿಗಳನ್ನು, ಮನುಷ್ಯ ವರ್ಗವನ್ನು ಇತರ ಪ್ರಾಣಿ ವರ್ಗವನ್ನು ನೀವು ಬಾಧಿಸುವುದಕ್ಕಾಗಿ ಬಳಸಿದ ಕಾಲದಲ್ಲಿ ಎಲ್ಲಿ ಯಾವುದು ನಿಷಿದ್ಧವೋ, ಎಲ್ಲಿ ಯಾವುದು ಸಮ್ಮತವಲ್ಲವೋ ಅಲ್ಲಿಗೆ ಅದನ್ನು ಅನ್ವಯಿಸಿದ ಕಾಲದಲ್ಲಿ ಅದನ್ನು ಸಮೂಲವಾಗಿ ತರೀತೇವೆ ಅಂತ ನಾವು ಹೊರಡಬೇಕಾಗ್ತದೆ.
ಹ್ಮ್. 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 ಹ್ಮ್.
ಯೋಚನೆ ಮಾಡು. ಈ ರೀತಿಯ ವಿದ್ಯೆಯನ್ನು ವಿಪಕ್ಷದಲ್ಲಿ ನಮ್ಮ ಬಲುವಾಗಿ ನಾವು ಬಿಂಬಿಸಿದರೆ ನಿರ್ಣಾಯಕವಾದ ಗೆಲುವು ಸಾಧಿಸುವುದಕ್ಕೆ ಅದು ಸಾಕಾಗ್ತದೆ ಅಂತ ನಿನ್ನ ಆತ್ಮವಿಶ್ವಾಸ ಉದ್ದೀಪಿತವಾಗುವಂತೆ ಇದು ತನಕದ ನಿಮ್ಮ ಇತಿಹಾಸವೇ ಇಲ್ಲವಲ್ಲ.
ಆ. ಹ್ಮ್. ಹ್ಮ್.
ನಿರ್ಣಾಯಕವಾದ ಮುನ್ನಡೆಯನ್ನು ಸಾಧಿಸಿದ್ದ ಹೌದು ಅಂತಾದರೆ ಅದನ್ನು ಮುಂದಾಗಿಟ್ಟುಕೊಂಡು ನೋಡು, ಅಲ್ಲಿ ಹೀಗೆ ಸಾಧಿಸಿದ್ದೇವೆ, ಇದರ ಬಲದಿಂದಲೇ ಸಾಧಿಸಿದ್ದು, ನಿನ್ನಲ್ಲಿ ಯಾಕಾಗಬಾರದು ಅಂತ ಕೇಳಬಹುದು. ಎಲ್ಲಿಯುಂಟು ಈ ರೀತಿಯ ವಿದ್ಯೆಯಲ್ಲಿ ನಿನ್ನ ಮದವನ್ನು ಉತ್ಕರ್ಷಕ್ಕೆ ಕೊಂಡೊಯ್ಯುವ ಯಾವ ಗೆಲುವು ನಿನಗೆ ಲಭ್ಯವಾದದ್ದಿಲ್ಲ.
ಹ್ಮ್. ಹ್ಮ್ ಹ್ಮ್.
ಹಿಂದೆ ನಡೆದಂತಹ ಕಾಲಗಳು ನೀನದನ್ನು ಪ್ರಯೋಗಿಸಿದಂತಹ ಅದನ್ನು ಮಾಡಬಲ್ಲ ಚತುರರಲ್ಲಿ ಅತ್ಯಂತ ನಿಪುಣನಾದವನು ನಿನ್ನ ಸೀಮಂತ ಪುತ್ರ ಅಂತ ನೀನು ಕೊಂಡಾಡ್ತಾ ಇದ್ದ ಆ ಇಂದ್ರಾರಿ ಅಂತ ಅವನೇ ಸತ್ತು ಧರಾಶಾಯಿಯಾಗಿದ್ದಾನೆ.
ಹ್ಮ್. ಹ್ಮ್. ಹ್ಮ್.
ದೈವ ನಿಯೋಜನೆಯ ಅಥವಾ ನಮ್ಮ ಕರ್ಮ ಪ್ರಾಬಲ್ಯದ ಪ್ರಕರ್ಷತೆ.
ಹ್ಮ್. ಹ್ಮ್.